Akashvani ಬಸವ ಕಲ್ಯಾಣದಲ್ಲಿ ನವೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ನಡೆಯಲಿರುವ ಅನುಭವ ಮಂಟಪ ಉತ್ಸವದ ನಿಮಿತ್ತ ನಿತ್ಯ ನೂತನ ಸರಣಿ
ಕಲ್ಯಾಣ ಕರೆದಿದೆ ಕಲ್ಯಾಣ.
ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ, ಶರಣರಾಡಿದ ಕಲ್ಯಾಣ, ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ.
ಇವತ್ತಿನ ಕಾರ್ಯಕ್ರಮದಲ್ಲಿ ಬಸವ ಕಲ್ಯಾಣದ ಅಂತಾರಾಷ್ಟ್ರೀಯ ಲಿಂಗಾಯತ ಧರ್ಮ ಕೇಂದ್ರ ಹಾಗೂ ಹರಳಯ್ಯ ಪೀಠಗಳ ಅಧ್ಯಕ್ಷರಾಗಿರುವ ಪೂಜ್ಯ ಡಾಕ್ಟರ್ ಗಂಗಾಂಬಿಕಾ ಅಕ್ಕನವರ ಅನುಭವ ಕೇಳುವಿರಿ. ಕಲ್ಯಾಣದ ಕಣಕಣದಲ್ಲಿ ಪರುಷ ಪ್ರಭೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಜಗತ್ತಿನ ಇತಿಹಾಸದಲ್ಲಿ ಅಜ್ಞಾನ, ಅಂಧಕಾರ, ಮಾನವನ ಶೋಷಣೆ ಪೀಡಿತ ದೀನ ದಲಿತ ಬಡ ಜನರನ್ನು ಅವರ ಸಂಕಟದಿಂದ ಮುಕ್ತ ಮಾಡಿ ಸ್ವತಂತ್ರತೆಯ ಉಜ್ವಲ ಪ್ರಕಾಶದಲ್ಲಿ ಸಮೃದ್ಧ ಜೀವನ ಬಾಳಿ ಮನುಷ್ಯನ ಜೀವನವನ್ನು ಸಾಫಲ್ಯದ ಸಂಭ್ರಮವಾಗಿಸಲು ಮಾಡಿದ ಪ್ರಥಮ ಕ್ರಾಂತಿಭೂಮಿ ಕಲ್ಯಾಣವಾಗಿದೆ. ಆ ಕ್ರಾಂತಿಯ ಜ್ಯೋತಿ ಚಿರಂತನವಾಗಿ ಬೆಳಗುವ ನಂದಾದೀಪದಂತೆ ಬೆಳಗುತ್ತಾ ವಿಶ್ವದ ಮೂಲೆ ಮೂಲೆಗಳಿಗೆ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಬಂಧುತ್ವದಂಥ ಮೌಲ್ಯಗಳ ಬೆಳಕನ್ನು ಚೆಲ್ಲುತ್ತಾ ಹೊರಟಿದೆ. ಇದರ ಕಣ ಕಣದಲ್ಲಿ ಪರುಷ ತುಂಬಿದೆ. ಈ ಭೂಮಿಗೆ ಮುಟ್ಟಿದರೆ ಸಾಕು, ಅವಲೋಹದಂತಿದ್ದ ಮನುಷ್ಯ ಬಂಗಾರದಂತಾಗುತ್ತಾನೆ, ಪವಿತ್ರನಾಗುತ್ತಾನೆ. ಇಲ್ಲಿಯ ಗಾಳಿಯಲ್ಲಿ ಒಂದು ಸಲ ಉಸಿರಾಡಿದರೆ ಸಾಕು, ಮನುಷ್ಯ ಅಕ್ಷರವಾಗಿ ಚಿರಂತನವಾಗುತ್ತಾನೆ. ಆದಿಯ ಜ್ಞಾನ ನಗರವಿದು. ಇದರ ಮೇಲೆ ಒಂದು ಕ್ಷಣ ಧ್ಯಾನ ಮಾಡಿದರೆ ಸಾಕು, ಪಾಮರನಿಗೂ ಜ್ಞಾನೋದಯವಾಗಿ ಪ್ರಕಾಶಮಾನನಾಗುತ್ತಾನೆ. ಅದಕ್ಕಾಗಿಯೇ ಜಗತ್ತಿನಲ್ಲಿಯೇ ಅತ್ಯಂತ ವೈಭವಶಾಲಿಯಾಗಿದ್ದ ವಿಜಯನಗರ ಸಾಮ್ರಾಜ್ಯದ ಪ್ರಧಾನಿಯಾಗಿದ್ದ ಲಕ್ಕಣ್ಣ ದಂಡೇಶ ಪಾವನ ಕಲ್ಯಾಣ ಕುರಿತು ಹೇಳಿದ್ದಾನೆ. ಇಳಾತಳಕ್ಕೆ ಶುಭ ಕಲ್ಯಾಣ, ಮನುಜ ಮಂಗಳದ ಕಲ್ಯಾಣ, ಭಕ್ತಿ ಸತಿಯ ವಿವಾಹ ಕಲ್ಯಾಣ. ಇಂಥ ಕಲ್ಯಾಣ ನಿಮಗೆ ಕೈ ಬಿಚ್ಚಿ ಪ್ರೀತಿಯಿಂದ ಹೃದಯ ತುಂಬಿ ನಿಮ್ಮನ್ನು ಅಪ್ಪಿ ಬರಮಾಡಿಕೊಳ್ಳಲು ಆತುರವಾಗಿ ದಾರಿ ಕಾಯುತ್ತಿದೆ. ಬನ್ನಿ ಬಸವ ಕಲ್ಯಾಣಕ್ಕೆ. ಶಿಕ್ಷಣ ಮಹರ್ಷಿ ಪೂಜ್ಯಶ್ರೀ ಮ ಗ ಚ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಅನುಭವ ಮಂಟಪದ ಅಧ್ಯಕ್ಷರು ಇದೇ ನವೆಂಬರ್ ಇಪ್ಪತ್ತೈದು ಇಪ್ಪತ್ತಾರು ಶನಿವಾರ ಮತ್ತು ರವಿವಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಅತ್ಯಂತ ಅರ್ಥಪೂರ್ಣ ಮತ್ತು ವೈಭವಯುತವಾಗಿ ಆಯೋಜಿಸಿದ ಅನುಭವ ಮಂಟಪ ಉತ್ಸವದಲ್ಲಿ ಸಹಭಾಗಿಯಾಗಿ ಅದರಲ್ಲಿ ಭಾಗವಹಿಸುತ್ತಿರುವ ಅನೇಕ ಶರಣರ ಸಿದ್ಧಪುರುಷರ ದರ್ಶನ ಪಡೆದು ಪಾವನರಾಗಿರಿ. ಜಗತ್ತು ಕಂಡ ಅಪರೂಪದ ವಿಜ್ಞಾನಿಗಳ, ನ್ಯಾಯವಾದಿಗಳ ವ್ಯಾಖ್ಯಾನವನ್ನು ಆಲಿಸಿ ತಮ್ಮಲ್ಲಿ ಜ್ಞಾನ ಜ್ಯೋತಿ ಹೊತ್ತಿಸಿಕೊಂಡು ಭಾಗ್ಯವಂತರಾಗಿರಿ. ಶರಣು ಶರಣಾರ್ಥಿ.
ಇದುವರೆಗೆ ಬಸವ ಕಲ್ಯಾಣದ ಅಂತಾರಾಷ್ಟ್ರೀಯ ಲಿಂಗಾಯತ ಧರ್ಮ ಕೇಂದ್ರ ಹಾಗೂ ಹರಳಯ್ಯ ಪೀಠಗಳ ಅಧ್ಯಕ್ಷರಾಗಿರುವ ಪೂಜ್ಯ ಡಾಕ್ಟರ್ ಗಂಗಾಂಬಿಕಾ ಅಕ್ಕನವರ ಅನುಭವ ಕೇಳಿದಿರಿ.
ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ.
ಉಳವಿಯಿಂದ ಬಸವ ಕಲ್ಯಾಣದವರೆಗಿನ ಪಾದಯಾತ್ರೆ ಪ್ರಗತಿಯಲ್ಲಿದೆ. ಶ್ರದ್ಧಾಳುಗಳು ಭಾಗವಹಿಸಲು ಸಂಪರ್ಕ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎರಡು ಎರಡು ಏಳು ಏಳು ಒಂಬತ್ತು ಒಂಬತ್ತು.
ಈ ಕಾರ್ಯಕ್ರಮದ ಪ್ರಾಯೋಜಕರು
ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ, ಕರಡ್ಯಾಳ, ತಾಲೂಕು ಭಾಲ್ಕಿ, ಜಿಲ್ಲಾ ಬೀದರ್.
ಭಾರತದ ಪ್ರತಿಷ್ಠಿತ ಸಂಸ್ಥೆಗಳಾದ I I T, N I T, N D A, BITS, triple ಐಟಿಗಳಿಗೆ ಪ್ರತಿ ವರ್ಷ ಐವತ್ತಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಪ್ರವೇಶ ಪಡೆಯುತ್ತಿರುವುದು ಸಂಸ್ಥೆ ನೀಡುತ್ತಿರುವ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣಕ್ಕೆ ಸಾಕ್ಷಿ. ಸಂಪರ್ಕಕ್ಕಾಗಿ ಏಳು ಮೂರು ಐದು ಮೂರು ಮೂರು ಸೊನ್ನೆ ನಾಲ್ಕು ಐದು ಸೊನ್ನೆ ಮೂರು. ಬಸವ ಕಲ್ಯಾಣದಲ್ಲಿ ನವೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ನಡೆಯಲಿರುವ
ನಲವತ್ನಾಲ್ಕನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವಕ್ಕೆ ತಮಗೆ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರಿಂದ ಆದರದ ಆಹ್ವಾನವಿದೆ. ಬನ್ನಿ, ಭಾಗವಹಿಸಿ, ಉತ್ಸವಕ್ಕೆ ಶೋಭೆ ತನ್ನಿ.
ಇದು Akashvani Kalaburagi ಕೇಂದ್ರದ ಕೊಡುಗೆ.
ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ ಕಲ್ಯಾಣ ಕರೆದಿದೆ ಕಲ್ಯಾಣ.